ಕೀರ್ತಿ ಪ್ರಸಾದ್, ಇದೇನಿದು ಡೆಂಗ್ಯೂ? ಇದಕ್ಕೆ ಚಿಕಿತ್ಸೆ ಇದೆಯಾ?
ಮಾರಣಾಂತಿಕ ಕಾಯಿಲೆಯಾಗಿದ್ದು ಪರಿಪೂರ್ಣ ಚಿಕಿತ್ಸೆ ಸದ್ಯಕ್ಕೆ ಲಭ್ಯವಿಲ್ಲ.
ತನುಶ್ರೀ, ಡೆಂಗ್ಯೂ ಬರಬಾರ್ದಂದ್ರೆ ನಾವೇನ್ ಮಾಡಬೇಕು?
ಡೆಂಗ್ಯೂ ಬಾರದಂತೆ ದೇಹದ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳುವುದು ಈಗ ಇರುವ ಸೂಕ್ತ ಮಾರ್ಗಗಳಾಗಿವೆ.
ಕಿಚ್ಚ ಕಿಶನ್, ಡೆಂಗ್ಯೂ ಹೇಗೆ ಹರಡುತ್ತದೆ?
ಡೆಂಗಿ ಈಡಿಸ್ ಸೊಳ್ಳೆಯಿಂದ ಹರಡುತ್ತದೆ. ಇದು ಹಗಲಿನ ವೇಳೆ ಮನುಷ್ಯನಿಗೆ ಕಚ್ಚಿ ಡೆಂಗಿಯನ್ನು ಹರಡುತ್ತದೆ.
ಕೀರ್ತಿ ಪ್ರಸಾದ್, ಈ ಸೊಳ್ಳೆಗಳು ಹೇಗೆ ಉತ್ಪತ್ತಿಯಾಗುತ್ತದೆ?
ಈ ಸೊಳ್ಳೆಗಳ ಉತ್ಪತ್ತಿ ಸ್ಥಾನ ನಿಂತ ನೀರು, ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ, ಹಳೆಯ ಟೈರು, ತೆಂಗಿನ ಸಿಪ್ಪೆ, ತೆರೆದ ತೊಟ್ಟಿ ಇತ್ಯಾದಿಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ.
ಜ್ಞಾನೇಶ್ವರಿ, ಮನೆಯಲ್ಲಿ ನೀರು ಹೇಗೆ ಸಂಗ್ರಹಿಸಬೇಕು?
ಶ್ರೀವಿದ್ಯಾ, ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ನೀರು ಸಂಗ್ರಹಿಸುವುದಾದರೆ ಮುಚ್ಚಿದ ಪಾತ್ರೆಯಲ್ಲಿ ನೀರನ್ನು ಸಂಗ್ರಹಿಸಿ.
ಶ್ರೀವಿದ್ಯಾ, ಈ ಸೊಳ್ಳೆಯಿಂದ ನಾವು ಹೇಗೆ ರಕ್ಷಿಸಿಕೊಳ್ಬೇಕು?
ತನುಶ್ರೀ, ಪೂರ್ತಿ ದೇಹ ಮುಚ್ಚುವಂತೆ ತುಂಬು ತೋಳಿನ ಬಟ್ಟೆಗಳನ್ನು ಧರಿಸಿ. ಹಗಲಿನಲ್ಲಿ ಮಲಗುವುದಾದರೆ ಸೊಳ್ಳೆ ಪರದೆಗಳನ್ನು ಬಳಸಿ. ಕಿಟಕಿಗಳಿಗೆ ಸೊಳ್ಳೆ ಬಾರದಂತೆ ಜಾಲರಿಗಳನ್ನು ಅಳವಡಿಸಿ.
ಶ್ರೀವಿದ್ಯಾ, ಹಾಗಾದರೆ ಡೆಂಗ್ಯೂವಿನ ಲಕ್ಷಣವೇನು?
ತನುಶ್ರೀ, ಡೆಂಗಿಯ ಲಕ್ಷಣಗಳಾದ ತೀವ್ರ ಜ್ವರ, ತಲೆನೋವು, ಮೈಕೈ ನೋವು, ವಾಂತಿ, ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಿದ್ದ ಕಲೆಗಳು, ಸುಸ್ತು ಕಂಡು ಬಂದರೆ ತಕ್ಷಣ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ. ತನುಶ್ರೀ, ಸೊಳ್ಳೆ ಬರಬಾರ್ದಂದ್ರೆ ನಾವೇನ್ ಮಾಡಬೇಕು?
ಶ್ರೀವಿದ್ಯಾ, ಮನೆಯೊಳಗಡೆ ಸೊಳ್ಳೆ ಬಾರದಂತೆ ಲವಂಗ, ಕರ್ಪೂರ, ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಸಿಪ್ಪೆ ಇವುಗಳನ್ನು ಬಳಸಿ. ಪ್ರತಿದಿನ ಮುಂಜಾನೆ ಮತ್ತು ಸಂಜೆ ಎರಡು ಬಾರಿ ಧೂಪವನ್ನು ಹಾಕಿ. ಮನೆಯ ಒಳಗಡೆ ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ ದೀಪ ಹಚ್ಚಿಡಿ. ಈ ಕ್ರಮಗಳು ಮನೆಯ ಒಳಗಡೆ ಸೊಳ್ಳೆ ಇರದಂತೆ ತಡೆಗಟ್ಟುತ್ತವೆ.
ಕಿಚ್ಚ ಕಿಶನ್, ಈ ಸೊಳ್ಳೆಗಳು ಮನೆಯ ಸುತ್ತಮುತ್ತ ಬರಬಾರ್ದಂದ್ರೆ ನಾವೇನ್ ಮಾಡಬೇಕು?
ಮನೆಯ ಸುತ್ತಮುತ್ತ ಕೈತೋಟದಲ್ಲಿ ಸೊಳ್ಳೆಗಳನ್ನು ವಿಕರ್ಷಿಸುವ ಗಿಡ ಚೆಂಡು ಹೂ, ನಾಗದಳಿ, ಪುದೀನ, ದವನ, ತುಳಸಿ, ಕಾಮಕಸ್ತೂರಿ ಗಿಡಗಳನ್ನು ಬೆಳೆಸಿ.
ಹರ್ಷವರ್ಧನ್, ಇದರ ವಿರುದ್ಧ ಹೋರಾಡಲು ನಾವೇನ್ ಮಾಡಬೇಕು?
ಡೆಂಗು ವೈರಾಣು ಕಾಯಿಲೆಯಾಗಿದ್ದು, ವೈರಾಣುದ ವಿರುದ್ಧ ಹೋರಾಡಲು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಅಮೃತಬಳ್ಳಿ, ನೆಲ್ಲಿಕಾಯಿ, ತುಳಸಿ, ನೆಲನೆಲ್ಲಿ ಇವುಗಳನ್ನು ಮನೆಮದ್ದಾಗಿ ಬಳಸಿ.
ಕಾಯಿಲೆ ಯಾವುದೇ ಇರಲಿ, ರೋಗ ಯಾವುದೇ ಇರಲಿ, ರೋಗಾಣು ಯಾವುದೇ ಆಗಲಿ, ನಮ್ಮ ದೇಹಕ್ಕೆ ಬಂದು ಸೇರಿಕೊಳ್ಳುವುದನ್ನು ನಾವು ತಡೆಗಟ್ಟಬೇಕು ಅಂತಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೋಬೇಕಪ್ಪ ಅಂತಂದರೆ, ನಮ್ಮ ದಿನನಿತ್ಯದ ಆಹಾರ ಶೈಲಿಯಲ್ಲಿ ವಿಹಾರ ಮತ್ತು ಯೋಗ, ಧ್ಯಾನ, ಪ್ರಾಣಾಯಾಮ ಇವುಗಳ ಮೂಲಕ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಯಾವುದೇ ರೋಗ ಬಂದು ನಮ್ಮನ್ನು ಅಟ್ಯಾಕ್ ಮಾಡುವುದಂತೆ ರಕ್ಷಿಸಿಕೊಳ್ಳುವುದು ಇದು ಬಹಳ ಮುಖ್ಯವಾದ ಪಾತ್ರವಾಗಿರುತ್ತದೆ. ಸ್ನೇಹಿತರೆ, ಇಷ್ಟೊತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ನನ್ನಿವಾಳದ ವತಿಯಿಂದ, ಶಾಲಾ ಮಕ್ಕಳಿಂದ ಹಾಗೂ ಜಿಲ್ಲಾ ಆಯುಷ್ ಇಲಾಖೆಯ ವತಿಯಿಂದ ಈ ಚಿಕ್ಕ ಒಂದು ಡೆಂಗ್ಯೂ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ವಿ. ನಮಸ್ಕಾರ.